ನಾನು ಸಂದೇಹರಾವ್ ಅಂತ, ಇಲ್ಲಿ ಚೀಫ್ ಮ್ಯಾನೇಜರ್. ಇವರು ಜಯಕುಮಾರಿ ಅಂತ ನಿಮ್ ಪಿ ಎ.
ನಮಸ್ಕಾರ.
ಇವನು ನಮ್ಮ ಆಫೀಸ್ ಪ್ಯೂನು ತಿಪ್ಪಯ್ಯ.
ನಮಸ್ಕಾರ ಮೇಡಮ್.
ನಮಸ್ತೆ.
ಇವರೆಲ್ಲ ನಮ್ಮ ಸ್ಟಾಫ್.
ನಮಸ್ಕಾರ. ಎಲ್ಲರಿಗೂ ನನ್ನ ವಂದನೆಗಳು. ನಾನು ನೇಪಾಳದಲ್ಲಿ ಹುಟ್ಟಿ ಅಲ್ಲೇ ದೊಡ್ಡವಳಾದೆ.
ಅಲ್ಲೇ ಆಗಿದ್ದು ಒಳ್ಳೇದಾಯ್ತು.
ಆದರೂ ನಾನು ಕನ್ನಡ ಚೆನ್ನಾಗಿ ಮಾತನಾಡಬಲ್ಲೆ. ನಿಮ್ಮ ಕರ್ನಾಟಕದಲ್ಲಿ ಕರ್ತವ್ಯ ಶ್ರದ್ಧೆಯಿಂದ ಹೆಸರು ಸಂಪಾದಿಸಿದ ಎಸ್ ಪಿ ಸಾಂಗ್ಲಿಯಾನ ನನ್ನ ಸೋದರ ಮಾವ.
ಸಾಂಗ್ಲಿಯಾನ ಇವ್ರ ಸೋದ್ರ ಮಾವ ಅಂತೆ.
ಎಸ್ ಪಿ ಸಾಂಗ್ಲಿಯಾನ ಇಲ್ಲಿಂದ ಅಲ್ಲಿಗೆ ಬಂದು ಕನ್ನಡಿಗರು ತುಂಬಾ ಒಳ್ಳೆಯವರು, ಸಾಯುವವರೆಗೂ ಅವರ ಸೇವೆ ಎಷ್ಟು ಮಾಡಿದರೂ ಸಾಲದು ಎಂದು ಹೇಳಿ ಹೇಳಿ ನನಗೂ ಕನ್ನಡಿಗರ ಸೇವೆ ಮಾಡಬೇಕು ಎಂದು ಆಸೆ ಹೆಚ್ಚಾಗಿ ಈ ಕರ್ನಾಟಕಕ್ಕೆ ನಾನು ಟ್ರಾನ್ಸ್ಫರ್ ಮಾಡಿಸಿ ಬಂದಿದ್ದೇನೆ. Thank you, thank you. ಇಂದು ನೀವು ನನಗೆ ಗೌರವ ನೀಡುವ ಹಾಗೆ ನನ್ನ ನಾಯಿಗೂ ಸಹ ಗೌರವ ನೀಡಬೇಕು. ನನ್ನ Husband ಹೋದಾಗಿನಿಂದ ನಾನು ಈ ನಾಯಿಯನ್ನು ಇಟ್ಟುಕೊಂಡಿದ್ದೇನೆ.
ಇಟ್ಕೊಂಡಿದ್ದೀನಿ ಅಂದ್ರೆ ತಪ್ಪಾಗತ್ತೆ ಮೇಡಮ್.
ಏಯ್, ಅದ್ಹ್ಯಾಗೋ ತಪ್ಪಾಗತ್ತೆ? ಅವ್ರ ಕಡೆ ಇಟ್ಕೋತಾರ ಏನೋ, ನೀ ತೆಪ್ಕಿರ.
ಮೇಡಮ್, ನಾಯಿನ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಾರ್ದು, ಸಾಕೊಂಡಿದ್ದೀನಿ ಅಂತ ಹೇಳ್ಬೇಕು.
Yes, ಆ thank you ಜಯ. ಆ ನಾನು ಇವರ ಜೊತೆ ರೂಮಿನಲ್ಲಿ ಇರುತ್ತೇನೆ. ನೀನು ನಾನು ನೋಡಬೇಕಾಗಿರುವ ಫೈಲ್ಸ್ ಸಿದ್ಧ ಮಾಡು.
ಸರಿ madam.
Thank you, thank you, thank you.